ಮೈಶುಗರ್ ಶಾಲೆಯ ಶಿಕ್ಷಕರಿಗೆ ಎರಡು ತಿಂಗಳ ವೇತನ ಬಿಡುಗಡೆ ಮಾಡಿ ಕಾಂಗ್ರೆಸ್ ನಾಯಕರು ಶಿಕ್ಷಕರಿಗೆ ಹಣ ಕೊಟ್ಟು ಕ್ರೆಡಿಟ್ ತೆಗೆದುಕೊಂಡಿದ್ದಾರೆ. ಮೈಶುಗರ್ ಶಾಲೆ ಖಾಸಗೀಕರಣ ಕೊಡಲು ಮುಂದಾಗಿದ್ದನ್ನ ತಡೆದಿದ್ದ ಎಚ್ ಡಿ ಕುಮಾರಸ್ವಾಮಿ ಶಾಲೆಗೆ ಹಣ ಕೊಡುವುದಾಗಿ ಭರವಸೆ ಕೊಟ್ಟಿದ್ರು. ಇದೀಗ ಕೊಟ್ಟ ಮಾತಿಗೆ ಕುಮಾರಸ್ವಾಮಿ ತಪ್ಪಿದ್ದಾರೆ ಎಂದು ಕಾಂಗ್ರೆಸ್ ನಾಯಕರ ಆರೋಪ ಮಾಡಿದ್ದಾರೆ. ಮೊನ್ನೆಯಷ್ಟೇ ಕುಮಾರಸ್ವಾಮಿ ವಿರುದ್ಧ ಸಚಿವ ಎನ್ ಚಲುವರಾಯಸ್ವಾಮಿ ವಾಗ್ದಾಳಿ ನಡೆಸಿ ಮೈಶುಗರ್ ಶಾಲಾ ಶಿಕ್ಷಕರಿಗೆ ಹಣ ಬಿಡುಗಡೆ ಮಾಡಲು ಸೂಚನೆ ಕೊಟ್ಟಿದ್ರು. ಇಂದು ಶಿಕ್ಷಕರಿಗೆ ಎರಡು ತಿಂಗಳ ವೇತನದ ಚೆಕ್ ಅನ್ನು ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ವಿತರಣೆ ಮಾಡಿದ್ದಾರೆ. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್, ಕೇಂದ್ರ ಸಚಿವರಿಗೆ ಹಣ ಬಿಡುಗಡೆಗೆ ಪತ್ರ ಬರೆಯಲಾಗಿದೆ, ಯಾವುದೇ ರೀತಿಯ ಸ್ಪಂದನೆ ಸಿಗ್ತಿಲ್ಲ, ಮಾನವೀಯತೆ ದೃಷ್ಟಿಯಿಂದ ನಮ್ಮ ಉಸ್ತುವಾರಿ ಸಚಿವರೇ ಬಿಡುಗಡೆ ಮಾಡಿದ್ದಾರೆ. ದಿಶಾ ಸಭೆಯಲ್ಲಿ ಈ ವೇತನ ಸಂಬಂಧ ಚರ್ಚೆ ಮಾಡ್ತೇವೆ. ಸಚಿವರು ಶಾಸಕರ ಮನವಿಗೆ ಸ್ಪಂದಿಸಿ ಎರಡು ತಿಂಗಳ ವೇತನ ಜಾರಿ ಮಾಡಿದ್ದಾರೆ. ಹದಿಮೂರು ತಿಂಗಳ ವೇತನ ಏಳು ಲಕ್ಷ ಬಾಕಿಯಿದೆ. ಕೇಂದ್ರ ಸಚಿವರ ಜೊತೆ ಮಾತನಾಡಿ ಮುಂದಿನ ನಿರ್ಧಾರ ಮಾಡುವುದಾಗಿ ತಿಳಿಸಿದರು.
ಮಾನ್ಯ ಕೇಂದ್ರ ಸಚಿವರು ಜುಲೈ ಮೊದಲನೇ ವಾರದಲ್ಲಿ ಮಂಡ್ಯ ನಗರಕ್ಕೆ ಕಾರ್ಯನಿಮಿತ್ತ ಭೇಟಿ ನೀಡಿದಾಗ ಮೈಶುಗರ್ ಪ್ರೌಢಶಾಲೆಯ ಗುತ್ತಿಗೆ ಸಂಬಂಧ ತತ್ಕ್ಷಣವನ್ನೇ ರದ್ದು ಮಾಡಿ ನಾವು ಮೈಶುಗರ್ ಪ್ರೌಢಶಾಲೆಗೆ ಸಿ ಎಸ್ ಆರ್ ನಿಧಿಯಿಂದ ಅಭಿವೃದ್ಧಿಪಡಿಸ್ತೀವಿ ಮತ್ತು ಶಿಕ್ಷಕರಿಗೆ ಡೆಪಾಸಿಟ್ ಇಡೋದ್ರ ಮೂಲಕ ಅವರಿಗೆ ವೇತನವನ್ನು ಕೊಡ್ತಾ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ತತ್ಸಂಬಂಧವಾಗಿ ನಾನು ಹದಿನಾರನೇ ತಾರೀಕು ಒಂಬತ್ತನೇ ತಿಂಗಳು ಮಾಧ್ಯಮದ ಮೂಲಕ ಅವರಿಗೆ ಪತ್ರವನ್ನು ಬರೆದು ಕೂಡ ನಮ್ಮ ಶಿಕ್ಷಕರಿಗೆ ವೇತನ ಕೊಡಿ ಅಂತಕ್ಕಂಥ ಮನವಿನೂ ಕೂಡ ಮಾಡಿದ್ದೆ. ಆದರೆ ಈ ಬಗ್ಗೆ ಯಾವುದೇ ರೀತಿಯಾದ ಕ್ರಮ ತಗದಲೆ ಮಾನ್ಯ ಕೇಂದ್ರ ಸಚಿವರು ನಮಗೇನೆ ಪತ್ರ ಬರೆದರು, ಸಹಾನುಭೂತಿಯಿಂದ ಪರಿಶೀಲಿಸಿ ಅಂತ. ಅದಾದ ನಂತರ ನಮ್ಮ ಶಿಕ್ಷಕರು ನಮ್ಮ ಸಚಿವರನ್ನ ಮತ್ತು ಶಾಸಕರನ್ನ ಭೇಟಿ ಮಾಡಿ ವೇತನದ ಬಗ್ಗೆ ಮನವಿ ಮಾಡಿದಾಗ ಮೊನ್ನೆ ಎರಡನೇ ತಾರೀಕು ನಮ್ಮ ಸಚಿವರು ಮತ್ತು ಶಾಸಕರು ಈ ಥರ ಎಲ್ಲ ಮೈಸೂರು ಸಕ್ಕರೆ ಕಂಪನಿ ಹಿತೈಷಿಗಳು ಕೇಂದ್ರ ಸಚಿವರು ಕೊಡ್ತಕ್ಕಂಥ ವೇತನದ ಬಗ್ಗೆ ಈಗ ಪರಾಮರ್ಶೆ ಮಾಡ್ದಲೆ ಮಾನವೀಯ ದೃಷ್ಟಿಯಿಂದ, ಮಕ್ಕಳ ದೃಷ್ಟಿಯಿಂದ ವೇತನವನ್ನು ಮೈಶುಗರ್ ಪ್ರೌಢಶಾಲೆಯ ಶಿಕ್ಷಕರಿಗೆ, ಸಿಬ್ಬಂದಿಗೆ ಬಿಡುಗಡೆ ಮಾಡಿ ಅಂತಕ್ಕಂಥದ್ದನ್ನು ಮನವಿ ಮಾಡಿದಾಗ ಅವರ ಮನವಿಯನ್ನು ಪುರಸ್ಕರಿಸಿ ಇವತ್ತು ಬಾಕಿ ಇರ್ತಕ್ಕಂಥ ವೇತನದಲ್ಲಿ ಎರಡು ತಿಂಗಳ ವೇತನವನ್ನು ಬಿಡುಗಡೆ ಮಾಡ್ತಾಯಿದ್ದೀವಿ. ನಾಳಿದ್ದು ದಿಶಾ ಮೀಟಿಂಗಲ್ಲಿ ಈ ಬಗ್ಗೆ ನನಗೂ ಕೂಡ ಮೈಸೂರು ಸಕ್ಕರೆ ಕಂಪನಿಯವ್ರಿಗೂ ಕೂಡ ಕೆಲವು ಅಭಿವೃದ್ಧಿ ಕಾರ್ಯಕ್ರಮ ಸಂಬಂಧಪಟ್ಟಂಗೆ ಮಾನ್ಯ ಕೇಂದ್ರ ಸಚಿವರು ಆಹ್ವಾನ ನೀಡಿದ್ದಾರೆ. ಆ ಒಂದು ಸಭೆಯಲ್ಲಿ ಶಿಕ್ಷಕರ ವೇತನ ಸಂಬಂಧಪಟ್ಟಂಗೆ ನಾವು ಚರ್ಚೆ ಮಾಡ್ತೀವಿ. ಅವ್ರೇನು ತೀರ್ಮಾನ ತಗೊಳ್ತಾರೋ ತಗೊಳ್ಳಿ. ನಾವು ಇವತ್ತು ನಮ್ಮ ಉಸ್ತುವಾರಿ ಸಚಿವರು, ನಮ್ಮ ನಾಯಕರಾದ ಚಲುವರಾಯಸ್ವಾಮಿಯವರು ಮತ್ತು ನಮ್ಮ ಮಂಡ್ಯ ಜಿಲ್ಲೆಯ ಜನಪ್ರಿಯ ಶಾಸಕರಾದ ರವಿಕುಮಾರ್ ಅವರು, ಬಾಬು ಬಂಡಿಸಿದ್ದೇಗೌಡರು, ಇವರೆಲ್ಲರ ಒಂದು ಮನವಿ ಸೂಚನೆ ಮೇರೆಗೆ ಎರಡು ತಿಂಗಳ ವೇತನವನ್ನು ನಮ್ಮ ಶಿಕ್ಷಕರಿಗೆ ಮತ್ತು ಸಿಬ್ಬಂದಿಯವರಿಗೆ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಜಿಲ್ಲೆಯ ಜನತೆಗೆ ಹೇಳಲಿಕ್ಕೆ ಬಯಸ್ತೀನಿ.
ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿರುವ ಅಕ್ರಮ ಗಣಿಗಾರಿಕೆಗೆ ಕಡಿವಾಣ ಹಾಕಲು ವಿಫಲವಾಗಿರುವ ಅಧಿಕಾರಿಗಳು ಸ್ವತಃ ತಾವೇ ಗಣಿಗಾರಿಕೆಯಲ್ಲಿ ಶಾಮೀಲಾಗಿರುವ ಅನುಮಾನ ಮೂಡುತ್ತಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಇಂಡುವಾಳು ಚಂದ್ರಶೇಖರ್ ಶಂಕೆ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಆರ್ಎಸ್ ಹಿತದೃಷ್ಟಿಯಿಂದ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಗಣಿಗಾರಿಕೆ ನಡೆಸದಂತೆ ಆದೇಶ ನೀಡಿದೆ. ಆದರೂ ತಾಲೂಕಿನಲ್ಲಿ ನಡೆಯುತ್ತಿರುವ ಗಣಿಗಾರಿಕೆ ತಡೆಯಲು ತಾಲೂಕು ಆಡಳಿತ ಮತ್ತು ಭೂ ಮತ್ತು ಗಣಿವಿಜ್ಞಾನ ಇಲಾಖೆಯ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿ ನ್ಯಾಯಾಲಯ ಆದೇಶದ ಸ್ಪಷ್ಟ ಉಲ್ಲಂಘನೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ಕಾಳೇನಹಳ್ಳಿ, ಆಲಗೂಡು ಗ್ರಾಮಗಳ ಹಾದುಹೋಗುವ ವಿಸಿ ಸಂಪರ್ಕ ನಾಲೆಯ ಒಂದು ಪಾಯಿಂಟ್ ಎರಡು ಕಿಲೋಮೀಟರ್ ಉದ್ದದ ಸುರಂಗದ ಪಕ್ಕದಲ್ಲಿ ಇಪ್ಪತ್ತು ಕ್ವಾರಿಗಳು ಅಕ್ರಮವಾಗಿ ನಡೆಯುತ್ತಿದ್ದು, ಐದು ಕ್ರಷರ್ಗಳು ಎಗ್ಗಿಲ್ಲದೆ ರಿಗ್ ಬೋರ್ ಬ್ಲಾಸ್ಟಿಂಗ್ ಮಾಡುತ್ತಿದ್ದಾರೆ. ಇದರಿಂದ ನಾಲಾ ಸುರಂಗ ಕುಸಿಯುವ ಭೀತಿ ಎದುರಾಗಿದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ತಡೆ ಹಿಡಿಯೋದಲ್ಲಿ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯವರು ಮತ್ತು ತಾಲೂಕು ಆಡಳಿತ, ಜಿಲ್ಲಾಡಳಿತದ ಎಲ್ಲ ವಿಫಲ ಆಗಿದ್ದಾರೆ. ಮೊದಲನೇದು, ಕಾಳೇನಹಳ್ಳಿ ಮತ್ತು ಆಲ್ಗೂಡು ಗ್ರಾಮಗಳ ನಡುವೆ ಹಾದು ಹೋಗುವ ಸುರಂಗ ಮಾರ್ಗದ ಮಧ್ಯೆ ಒಂದು ಪಾಯಿಂಟ್ ಎರಡು ಕಿಲೋಮೀಟರ್ ಉದ್ದ ಸುರಂಗ ಇದೆ. ಅಲ್ಲಿ ಅಂಥ ಕಡೆ ಸುರಂಗ ಪಕ್ಕದಲ್ಲೇ ಏನು ಇಪ್ಪತ್ತು ಕ್ವಾರಿಗಳ ಮೇಲೆ ಗಣಿಗಾರಿಕೆ ಮಾಡ್ತಾ ಇದ್ದಾವೆ. ಜಲ್ಲಿ ಯಂತ್ರಗಳು ಮತ್ತು ಏನು ಬೋರ್ ಬ್ಲಾಸ್ಟಿಂಗು ಇಂಥವೆಲ್ಲ ಮಾಡ್ತಾ ಇರುವಾಗ ಸುರಂಗಕ್ಕೆ ತೊಂದರೆ ಆದರೆ ನಾಳೆ ದಿವಸ ಬನ್ನೂರು, ಮಳವಳ್ಳಿ, ನರಸೀಪುರ ಇಂಥ ಕಡೆಗೆಲ್ಲ ನೀರು ಹೋಗೋದಕ್ಕೆ ತುಂಬ ತೊಂದರೆ ಆಯ್ತದಲ್ಲಿ. ಒಂದು ಸರಿ ಸುರಂಗ ಮಾರ್ಗ ಕಸ್ಕೊಂಡ್ರೆ ಸರ್ಕಾರದವ್ರು ರೆಡಿ ಮಾಡ್ತಾರಾ? ಇರೋ ನಾಲೆನೇ ರೆಡಿ ಮಾಡಿಕೊಡ್ತಾ ಇಲ್ಲ. ಎರಡನೇದು, ಕಾಳೆನಹಳ್ಳಿ ಸರ್ವೆ ನಂಬರು ಇಪ್ಪತ್ತೊಂದು ಇಪ್ಪತ್ತೊಂದರಲ್ಲಿ ಏಳು ಎಕರೆ ಇಪ್ಪತ್ತು ಕುಂಟೆನಲ್ಲಿ ಕೆರೆ ಗೋಮಾಳ ಅತಿಕ್ರಮಿಸ್ಕೊಂಡು ಒತ್ತುವರಿ ಮಾಡ್ಕೊಂಡು ಗಣಿಗಾರಿಕೆ ನಡೀತಾ ಇದೆ. ಇದ್ರ ಬಗ್ಗೆ ಸರ್ಕಾರಕ್ಕೆ ಎಷ್ಟೇ ಸರಿ ಗಮನ ತಂದ್ರೂ ಯಾರೂ ಜವಾಬ್ದಾರಿ ತಗೋತಾ ಇಲ್ಲ. ಕೆ ಆರ್ ಸಾಗರದಿಂದ ಇಪ್ಪತ್ತು ಕಿಲೋಮೀಟ್ರು ಗಣಿಗಾರಿಕೆ ಯಾರೂ ಮಾಡಬಾರ್ದು ಅಂತ ಸರ್ಕಾರದ ಆದೇಶ ಇದೆ. ಕೇಸ್ ನಂಬರು ಹತ್ತೊಂಬತ್ತು ಸಾವಿರದ ಎಂಟುನೂರ ಮೂವತ್ತೈದು ಇಪ್ಪತ್ತ್ಮೂರರಲ್ಲಿ ಆಗಿರೋದು ಅದು. ಅದನ್ನೆಲ್ಲ ಉಲ್ಲಂಘಿಸಿ ನೀಲಿನಕೊಪ್ಪಲು ವ್ಯಾಪ್ತಿ ಮತ್ತು ಅಕ್ಕಪಕ್ಕ ಹಳ್ಳಿಗಳಲ್ಲಿ ಸ್ಟೋನ್ ಕ್ರಷರು, ಕಲ್ಲಿಗ ಕ ಗಣಿಗಾರಿಕೆ, ಕ್ವಾರೆಗಳು ಇವೆಲ್ಲ ನಿರ್ಲಕ್ಷ್ಯದಿಂದ ಸರ್ಕಾರದ ಬೇಜವಾಬ್ದಾರಿ.
ಪ್ರಧಾನ ಕಾರ್ಯದರ್ಶಿ ಎಸ್ ಮಂಜೇಶ್ ಗೌಡ ಮಾತನಾಡಿ, ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ಅವರಿಗೆ ಮನವಿ ಮಾಡಿದಾಗ ಅಧಿಕಾರಿಗಳು ಗಣಿಗಾರಿಕೆ ಮುಚ್ಚಿಸಿದರು. ಆದರೆ ಅದು ಈಗ ಕಡತಗಳಲ್ಲಿ ಮಾತ್ರ ಸ್ಥಗಿತಗೊಂಡು ರಾತ್ರೋರಾತ್ರಿ ಮರುಪ್ರಾರಂಭವಾಗಿದೆ ಎಂದು ಹೇಳಿದರು. ಶ್ರೀರಂಗಪಟ್ಟಣ ವ್ಯಾಪ್ತಿಯಲ್ಲಿ ಇಪ್ಪತ್ತು ನಾಲ್ಕು ಕ್ವಾರಿಗಳಿಗೆ ಅನುಮತಿ ಪಡೆಯಲಾಗಿದೆ, ಹದಿನೇಳು ಬ್ಲಾಸ್ಟಿಂಗ್ ಕ್ರಷರ್ಗಳಿಗೆ ಅನುಮತಿ ಪಡೆಯಲಾಗಿದೆ. ಆದರೆ ಅಕ್ರಮವಾಗಿ ಐವತ್ತೆರಡಕ್ಕೂ ಹೆಚ್ಚು ಕ್ರಷರ್ಗಳು ನಡೆಯುತ್ತಿದೆ. ಇದರ ಹಿಂದೆ ಮಂಡ್ಯ ಹಾಗೂ ಮೈಸೂರಿನ ರಾಜಕಾರಣಿಗಳ ಕೈವಾಡವಿದೆ ಎಂದು ಗಂಭೀರ ಆರೋಪ ಮಾಡಿದರು.
ಈಗ ಲೀಸ್ ಇರ್ತಕ್ಕಂಥ ಕೋರೆಗಳು ಬರೀ ನಮ್ಮ ತಾಲೂಕಲ್ಲಿ ಬರೀ ಇಪ್ಪತ್ತ ನಾಲ್ಕು ಲೀಸ್ ಇರ್ತಕ್ಕಂಥದ್ದು ಅಧಿಕೃತವಾಗಿ. ಮತ್ತು ಬ್ಲಾಸ್ಟಿಂಗ್ ಮಾಡೋಕ್ಕೆ ಅನುಮತಿ ಪಡೆದಿರ್ತಕ್ಕಂಥದ್ದು ಬರೀ ಹದಿನೇಳು ಕೋರೆಗಳು. ಅಂದರೆ ಅನುಮತಿ ಬ್ಲಾಸ್ಟಿಂಗ್ ಅನುಮತಿ ಪಡೆದಿರ್ತಕ್ಕಂಥದ್ದು ಎಸ್ ಪಿಯಿಂದ ಬ್ಲಾಸ್ಟಿಂಗ್ ಇದಕ್ಕೆ ಬರೀ ಹದಿನೇಳು. ಬಟ್ ನಮ್ಮಲ್ಲಿ ಕ್ರಷರ್ ಇರೋದು ಐವತ್ತೆರಡು ಕ್ರಷರು, ಐವತ್ತೆರಡು ಕ್ರಷರು. ಇದೆಲ್ಲ ಯಾರ್ದು ಅಂತಂದರೆ ಎಲ್ಲ ರಾಜಕಾರಣಿಗಳೇ ಇದ್ರ ಹಿಂದೆ ಇರೋರು. ಹೆಸರು ಬೇರೆ, ಎಲ್ಲ ಮೈಸೂರು ರಾಜಕಾರಣಿಗಳು, ಮಂಡ್ಯ ರಾಜಕಾರಣಿಗಳು, ಈಗ ಬೇರೆ ಬೇರೆ ಕಡೆಯವರು ಸೇರ್ಕೊಬಿಟ್ಟಿದ್ದಾರೆ. ಎಲ್ಲ ಜನಪ್ರತಿನಿಧಿಗಳದೇ ಇಲ್ಲಿ, ಅರ್ಧ ಜನಪ್ರತಿನಿಧಿಗಳದೇ ಇದೆ. ದಿನ ಒಂದು ಒಂದು ಕ್ರಷರು ಎರಡು ಸಾವಿರ ಟನ್, ಎರಡೂವರೆ ಸಾವಿರ ಟನ್ ಕಲ್ಲನ್ನು ಹರಿತದೆ ಪರ್ ಡೇ. ಅವ್ರು ತಗೊಳ್ಳೋದೇ ಬರೀ ನೂರು ರೂಪಾಯಿಗೆ ಪರ್ಮಿಟ್ನ. ಒಂದು ಟನ್ಗೆ ನೂರ ನಲ್ವತ್ತು ರೂಪಾಯಿ ಕಟ್ಟಬೇಕು ಪರ್ಮಿಟ್ ತಗೊಂಡ್ರೆ. ಎರಡು ಸಾವಿರ ಟನ್ಗೆ ಅವ್ರು ಪರ್ಮಿಟ್ ತಗೊಂಡ್ರೆ ಎಷ್ಟು ದುಡ್ಡು ಕಟ್ಬೇಕು ಸರ್ ಅವರು? ತಗೊಳ್ಳೋದೇ ನೂರು ಟನ್ಗೆ ಅವರು. ಇದು ಇದೆಲ್ಲ ಲೋಪ ಆಗ್ತಾ ಇದೆ. ಈಗ ರಾಜಧನ ನಮ್ಮ ಈ ಭಾಗದಲ್ಲಿ ಕೋಟ್ಯಾಂತರ ರೂಪಾಯಿ ಇದು ಲೂಟಿ ಆಗ್ತಾ ಇರೋದು ಈ ಜಾಗದಲ್ಲಿ. ಇದು ಇದನ್ನು ಯಾರೂ ಕೇಳ್ತಾ ಇಲ್ಲ. ಇದನ್ನು ನಾವು ಹಲವಾರು ದೂರುಗಳು ಕೊಟ್ಟಿದ್ದೀವಿ. ದೂರು ಕೊಟ್ಟಾಗ ನಿಲ್ಲಿಸ್ತಾರೆ, ಒಂದು ತಿಂಗಳು ನಿಲ್ಲಿಸ್ತಾರೆ, ಹದಿನೈದು ದಿವಸ ನಿಲ್ಲಿಸ್ತಾರೆ, ಆಮೇಲೆ ತಿರ್ಗಾ ಪ್ರಾರಂಭ ಮಾಡ್ತಾರೆ. ಈಗ ಸುರಂಗದ ವಿಚಾರದಲ್ಲಿ ನಮ್ಮ ಅಧ್ಯಕ್ಷರು ಮಾತಾಡ್ತಾ ಹೇಳಿದ್ರು, ಸುರಂಗದಂತೂ ಆ ಸುರಂಗದ ಆಸುಪಾಸಿನಲ್ಲಿ ಇಲ್ಲಿಯ ಮಂಡ್ಯಕ್ಕೆ ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು ಮತ್ತು ಮುನ್ಸಿಪಾಲ್ಟಿಗೆ ಸಂಬಂಧಪಟ್ಟವರು ಕೂಡ ಇದ್ದಾರೆ. ಅವ್ರದ್ದು ಕ್ರಜರ್ಗಳು ಕೋರೆಗಳಿವೆ ಇಲ್ಲಿ. ಇವರೆಲ್ಲ ಬಲಿಷ್ಠರೇ, ಸಾಮಾನ್ಯರಂತೂ ಅಲ್ಲ ಇವರೆಲ್ಲ. ಇವರೆಲ್ಲ ತುಂಬ ಬಲಿಷ್ಠರೇ. ಇವ್ರಿಗೆ ಕಡವಾಣ ಹಾಕೋರು ಯಾರು, ಕೇಳೋರು ಯಾರು? ಈಗ ಹೋರಾಟಗಾರ ನಾವಿದ್ದೀವಿ, ಈಗ ದೂರು ಕೊಡ್ತೀವಿ, ದೂರ ಮಾ ಇದು ಮಾಡ್ತೀವಿ, ಕ್ರಮ ತಗೊಳ್ತೀವಿ ಅಂತ ಹೋಯ್ತಾರೆ. ಅಲ್ಲಿ ಈಗ ಮೊನ್ನೆ ಸುರಂಗದ ವಿಚಾರದಲ್ಲಿ ಬಂದರು, ಜಿಯಾಲಜಿಸ್ಟ್ ಬಂದರು, ಇಲಾಖಾ ಅಧಿಕಾರಿಗಳು ಬಂದರು ಬಂದರು ನಾವು ನಿಲ್ಲಿಸಿದ್ವಿ, ಬೀಗ ಹಾಕಿದ್ದೀವಿ ಅಂತಂದರು. ನಿಲ್ಲಿಸಿದ್ವಿ, ಪತ್ರಿಕೆಯಲ್ಲಿ ನಿಲ್ ಅವರ ಬರವಣಿಗೆಯಲ್ಲಿ ನಿಲ್ಸವ್ರೆ, ಬಟ್ ಅಲ್ಲಿ ಅಲ್ಲಿ ಗಣಿಗಾರಿಕೆ ನಡೀತಾ ಇದೆ, ಕ್ರಷರು ನಡೀತಾ ಇದೆ.
ಗೋಷ್ಠಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ನಾಗೇಂದ್ರ ಸ್ವಾಮಿ, ಶ್ರೀರಂಗಪಟ್ಟಣ ತಾಲೂಕು ಕಾರ್ಯಾಧ್ಯಕ್ಷ ಡಿಎಸ್ ಚಂದ್ರಶೇಖರ್, ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ರವಿಚಂದ್ರ, ಟಿ ನರಸೀಪುರ ಡಿಎಸ್ಎಸ್ ಮುಖಂಡ ಕುಕ್ಕೂರ್ ರಾಜು ಇದ್ದರು.
ತಮ್ಮ ಜಮೀನು ವಿವಾದ ಪರಿಹಾರ ಸರ್ಕಾರಿ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎಂದು ಬೇಸತ್ತು ವ್ಯಕ್ತಿಯೊಬ್ಬ ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಎದುರು ಮೈಮೇಲೆ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆ ಯತ್ನಿಸಿರುವ ಘಟನೆ ಮಂಗಳವಾರ ಬೆಳಿಗ್ಗೆ ನಡೆದಿದೆ. ಕೆಆರ್ಪೇಟೆ ತಾಲೂಕಿನ ಮೂಡಲಕೊಪ್ಪಲು ಗ್ರಾಮದ ರೈತ ಮಂಜೇಗೌಡ ಐವತ್ತೈದು ಆತ್ಮಹತ್ಯೆಗೆ ಯತ್ನಿಸಿದವರು. ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ನಿನ್ನೆ ಜಿಲ್ಲಾಧಿಕಾರಿಗಳ ಭೇಟಿಗೆ ಯತ್ನಿಸಿದ್ದ ಇವರು ಇಂದು ಕೂಡ ಜಿಲ್ಲಾಧಿಕಾರಿ ಭೇಟಿಗೆ ಪ್ರಯತ್ನ ನಡೆಸಿದ್ದರು. ಆದರೆ ಜಿಲ್ಲಾಧಿಕಾರಿಗಳ ಭೇಟಿ ಸಾಧ್ಯವಾಗಲಿಲ್ಲ ಎಂಬ ಕಾರಣಕ್ಕೆ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಚಿಕೊಂಡಿದ್ದಾರೆ. ಈ ಘಟನೆಯಿಂದ ಶೇಕಡ ಮೂವತ್ತರಷ್ಟು ಸುಟ್ಟ ಗಾಯಗಳಾಗಿರುವ ಆತನನ್ನು ಕೂಡಲೇ ಮಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯದ ವತಿಯಿಂದ ಸರ್ದಾರ್ ನೂರೈವತ್ತು ಯೂನಿಟಿ ಮಾರ್ಚ್ ಅಭಿಯಾನದ ಅಂಗವಾಗಿ ಅಕ್ಟೋಬರ್ ಮೂವತ್ತೊಂದರಿಂದ ನವೆಂಬರ್ ಇಪ್ಪತ್ತೈದರವರೆಗೆ ಮೈ ಭಾರತ್ ಮೂಲಕ ವಿಕಸಿತ್ ಭಾರತ್ ಪಾದಯಾತ್ರೆಗಳನ್ನು ನಡೆಸಲಾಗುತ್ತಿದೆ ಎಂದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಓಂ ಪ್ರಕಾಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಉಪಕ್ರಮವು ರಾಷ್ಟ್ರೀಯ ಹೆಮ್ಮೆಯನ್ನು ಬೆಳೆಸಲು, ನಾಗರಿಕ ಸಂಬಂಧವನ್ನು ಗಾಢವಾಗಿಸಲು ಮತ್ತು ಸ್ಮರಣಾರ್ಥ ಮತ್ತು ಭಾಗವಹಿಸುವ ಕಾರ್ಯಕ್ರಮಗಳ ಮೂಲಕ ಯುವಕರಲ್ಲಿ ಏಕತೆಯ ಮನೋಭಾವವನ್ನು ಬಲಪಡಿಸಲು ವಿನ್ಯಾಸಗೊಳಿಸಲಾಗಿದೆ ಎಂದರು. ಇದರ ಭಾಗವಾಗಿ ಅಕ್ಟೋಬರ್ ಆರು ಎರಡು ಸಾವಿರದ ಇಪ್ಪತ್ತೈದು ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮ ದಿನಾಚರಣೆಯ ಸ್ಮರಣಾರ್ಥ ಮೈ ಭಾರತ್ ನೇತೃತ್ವದ ಭಾರತ ಸರ್ಕಾರದ ಉಪಕ್ರಮವಾದ ಸರ್ದಾರ್ ನೂರ ಐವತ್ತು ಯೂನಿಟಿ ಮಾರ್ಚ್ ಅನ್ನು ಪ್ರಾರಂಭಿಸುವುದಾಗಿ ಘೋಷಿಸಿತು. ಈ ಅಭಿಯಾನದ ಮೂಲಕ ಯುವಜನರು ತಮ್ಮ ದೈನಂದಿನ ಜೀವನದಲ್ಲಿ ಮತ್ತು ನಾಗರಿಕ ನಿಶ್ಚಿತಾರ್ಥದಲ್ಲಿ ಏಕ ಭಾರತ, ಆತ್ಮನಿರ್ಭರ ಭಾರತದ ಆದರ್ಶಗಳನ್ನು ಅಳವಡಿಸಿಕೊಳ್ಳಲು ಪ್ರೋತ್ಸಾಹಿಸಲಾಗುತ್ತದೆ ಎಂದರು.
ಸರ್ದಾರ್ ವಲ್ಲಭಾಯ್ ಪಟೇಲರವರ ನೂರ ಐವತ್ತನೇ ಜನ್ಮದಿನ ಪ್ರಯುಕ್ತ ಸೆಂಟ್ರಲ್ ಗೌರ್ಮೆಂಟು ನಮ್ಮ ಮೇರಾ ಯುವ ಭಾರತ ಅಂತ ಒಂದು, ಈಗ ಮೊದಲು ಎನ್ ವೈ ಕೆ ಅಂತ ಕರಿತಾ ಇದ್ರು ಆ ಇನ್ಸ್ಟಿಟ್ಯೂಷನ್ಗೆ, ಈಗ ಮೇರಾ ಯುವ ಭಾರತ್ ಅಂತ ಕರೀತಾರೆ. ಅವರಿಗೆ ಒಂದು ಸುತ್ತೋಲೆ ಪ್ರಕಾರ ಕೆಲವೊಂದು ನಿರ್ದೇಶನಗಳು ನೀಡಿದ್ದಾರೆ. ಆ ನಿರ್ದೇಶನಗಳು ಏನಂತ ಹೇಳಿದ್ರೆ, ಈ ಒಂದು ಕಾರ್ಯಕ್ರಮನ ಸರ್ದಾರ್ ವಲ್ಲಭಾಯ್ ಪಟೇಲು ಒಂದು ಜಿಲ್ಲೆಯಲ್ಲಿ ಎರಡು ಯೂನಿವರ್ಸಿಟಿ ಇದ್ದರೆ ಆ ಎರಡು ಯೂನಿವರ್ಸಿಟಿ ಸ್ಥಳಗಳಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೋಬೇಕು ಅಂತ ಹೇಳಿದ್ದಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಮಂಡ್ಯ ನಗರದಲ್ಲಿ ಮಂಡ್ಯ ಯೂನಿವರ್ಸಿಟಿ, ಅದು ಬಿಟ್ಟರೆ ಆದಿ ಚುಂಚನಗಿರಿ ಯೂನಿವರ್ಸಿಟಿ ಅಂತ ಅವರೇ ನಮೂದು ಮಾಡಿ ಇವರಿಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ನಾವು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಭೇಟಿ ಮಾಡಿದಾಗ ಜಿಲ್ಲಾಧಿಕಾರಿಗಳು ಇದೊಂದು ಚೆನ್ನಾಗಿ ಕಾರ್ಯಕ್ರಮ ನಡೆಸಬೇಕು ಅಂತ ಎಲ್ಲ ನಮಗೆ ಸೂಚನೆ ಕೊಟ್ಟಾಗ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಇವ್ರ ಜೊತೆಗೆ ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ನಮ್ಮ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಮತ್ತು ಎನ್ ಎಸ್ ಎಸ್ ಇವು ಮೂರು ಜನನೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮನ ನಾವು ಒಂದು ರೂಪಿಸ್ತಾ ಇದ್ದೀವಿ. ಈಗ ಇದನ್ನು ಸಾಂಕೇತಿಕವಾಗಿ ನಮ್ಮ honourable M P H D Kumaraswamy ಸಾಹೇಬರು ಮತ್ತು ಮಿನಿಸ್ಟ್ರು ಅವರು ದಿನಾಂಕ ಆರನೇ ತಾರೀಕು ದಿಶಾ ಮೀಟಿಂಗಿಗೆ ಮಂಡ್ಯಗೆ ಬರ್ತಾಯಿದ್ದಾರೆ. ಅವರು ಅವತ್ತೇ ನಮಗೊಂದು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ಅವತ್ತು ಆರನೇ ತಾರೀಕು ಸಾಂಕೇತಿಕವಾಗಿ ಈ ಒಂದು ಪಾದಯಾತ್ರೆಗೆ ಒಂದು ಸುಮಾರು ಒಂದು ಐವತ್ತಿಂದ ಎಪ್ಪತ್ತು ಜನ ಮಕ್ಕಳಿಗೆ ಅಲ್ಲಿ ಒಂದು ಚಾಲನೆ ಕೊಡ್ತಾರೆ. ಎಲ್ಲಿ ಜಿಲ್ಲಾ ಪಂಚಾಯತ್ ಆಫೀಸ್ ಹತ್ರನೇ ಅಲ್ಲಿ ಒಂದು ಸಾಂಕೇತಿಕವಾಗಿ ಚಾಲನೆ ಕೊಡ್ತಾರೆ. ಅದಾದ ಮೇಲೆ ಮಂಡ್ಯದಲ್ಲಿ ನಾವು ದಿನಾಂಕ ಹನ್ನೆರಡನೇ ತಾರೀಕು, ಈ ತಿಂಗಳು ಹನ್ನೆರಡನೇ ತಾರೀಕು ಒಂದು ಪಾದಯಾತ್ರೆ ಇಟ್ಕೊಂಡಿದ್ದೀವಿ. ಆ ಅವತ್ತಿನ ದಿವಸ ಸುಮಾರು ಒಂದು ನಾನ್ನೂರಿಂದ ಐನೂರು ಜನ ಮಕ್ಕಳು ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ತಮಗೆಲ್ಲ ತಿಳಿದಿರೋಂಗೆ ನಮ್ಮ ಯುವ ಸಬಲೀಕರಣ, ಜಿಲ್ಲಾಡಳಿತ, ಎನ್ ಎಸ್ ಎಸ್ ಇವರ ವತಿಯಿಂದ ಮಂಡ್ಯ ಯೂನಿವರ್ಸಿಟಿನ ಹೊರತು ನಿಮಗೆ ರೂಟ್ ಮ್ಯಾಪ್ ಕೊಟ್ಟಿದ್ದೀವಿ. ಅಲ್ಲಿಂದ ಹೊರಟು ಸುಮಾರು ನಾಲ್ಕೈದು ಕಿಲೋಮೀಟ್ರ್ ಮಂಡ್ಯ ಇಂಪಾರ್ಟೆಂಟು ರಸ್ತೆಗಳಲ್ಲಿ ಆಗಿ ನಮ್ಮ ಸ್ಟೇಡಿಯಂನಲ್ಲಿ ಎಂಡ್ ಆಗ್ತದೆ. ಆ ಭಾಗವಹಿಸಿದಂಥವ್ರಿಗೆಲ್ಲರಿಗೂ ಒಂದು ಲಘು ಉಪಹಾರದ ವ್ಯವಸ್ಥೆಗಳೆಲ್ಲ ಮಾಡ್ಕೊಂಡಿದ್ದೀವಿ. ಇದ್ರ ಪೂರ್ವಭಾವಿಯಾಗಿ ನಾವು ಮಕ್ಕಳಲ್ಲಿ ಒಂದು ಅವೇರ್ನೆಸ್ ಮೂಡಿಸ್ಬೇಕಂತ ಎನ್ ಎಸ್ ಎಸ್ ಅವರಿಗೆ ಒಂದು ಜವಾಬ್ದಾರಿ ಕೊಟ್ಟಿದ್ವಿ. ಯೂನಿವರ್ಸಿಟಿ ಲೆವೆಲಲ್ಲಿ ಚರ್ಚಾ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಕ್ವಿಜ್ ಕಾಂಪಿಟೇಷನ್ಸ್ಗಳು ಅವರು ಇದನ್ನು ನಡೆಸ್ಕೊಡ್ಬೇಕು. ಅದರಲ್ಲಿ ಗೆದ್ದಂಥವರು ನ್ಯಾಷನಲ್ಗೆ ಸೆಲೆಕ್ಟ್ ಆಗ್ತಾರೆ. ಆ ನ್ಯಾಷನಲಲ್ಲಿ ನೂರ ಐವತ್ತು ಜನ ಆಲ್ ಓವರ್ ಇಂಡಿಯಾ ಯಾರ್ಯಾರು ಇದರಲ್ಲಿ ಗೆದ್ದು ಬಂದಂಥವರು ಒಂದು ಪಾದಯಾತ್ರೆಯಲ್ಲಿ ಅವ್ರಿಗೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿ ಕೊಡಲಾಗ್ತದೆ. ಸೊ ಇಷ್ಟು ವಿಚಾರ. ಇದು ಹನ್ನೆರಡನೇ ತಾರೀಕು ನಾವು ಮಂಡ್ಯದಲ್ಲಿ ಇಟ್ಕೊಂಡಿದ್ದೀವಿ. ಹತ್ತೊಂಬತ್ತನೇ ತಾರೀಕು ಹೋಗಿ ನಾವು ನಿರ್ಮಲಾನಂದ ಸ್ವಾಮೀಜಿಯವ್ರನ್ನು ಈ ವಿಚಾರದ ಬಗ್ಗೆ ತಿಳಿಸಿದಾಗ ಅವರು ತುಂಬ ಸಂತೋಷಪಟ್ಟು ಅವರು ನಮಗೆ ಎರಡು ಡೇಟ್ ಹೇಳಿದ್ರು. ಹತ್ತೊಂಬತ್ತನೇ ತಾರೀಕಾದರೂ ಆಗ್ಬೋದು ಅಥವಾ ಇಪ್ಪತ್ತೊಂದನೇ ತಾರೀಕಾದರೂ ಆಗ್ಬೋದು ಅಂತ. ನಾವು ಸದ್ಯಕ್ಕೆ ನೈನ್ಟೀನ್ತ್ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಮಂಡ್ಯದಲ್ಲಿ ಹನ್ನೆರಡನೇ ತಾರೀಕು.
ಗೋಷ್ಠಿಯಲ್ಲಿ ಜಿಲ್ಲಾ ಯುವ ಅಧಿಕಾರಿ ಶ್ರುತಿ, ಯುವ ಸಬಲೀಕರಣ ಕ್ರೀಡಾ ಇಲಾಖೆಯ ಅಧೀಕ್ಷಕ ನಾಗಭೂಷಣ್, ಆದಿಚುಂಚನಗಿರಿ ವಿವಿಯ ಎನ್ಎಸ್ಎಸ್ ಅಧಿಕಾರಿಗಳಾದ ಪ್ರಕಾಶ್, ಕಾಂತರಾಜು ಇದ್ದರು.
ದೊಡ್ಡೇಗಟ್ಟಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿ ಗಿರೀಶ್ ಸಾಕಷ್ಟು ಭ್ರಷ್ಟಾಚಾರ ಮಾಡಿದ್ದು, ಸಮಗ್ರ ತನಿಖೆ ನಡೆಸಬೇಕೆಂದು ಗ್ರಾಮಸ್ಥರ ಪದೇ ಪದೇ ದೂರಿನ ನೀಡಿದ ಹಿನ್ನೆಲೆ ಮಂಡ್ಯ ಮನ್ಮುಲ್ ತನಿಖಾ ತಂಡ ಭೇಟಿ ನೀಡಿ ಡೈರಿಯಲ್ಲಿ ನಡೆದಿರುವ ಹತ್ತು ಲಕ್ಷಕ್ಕೂ ಹೆಚ್ಚು ಭ್ರಷ್ಟಾಚಾರವನ್ನು ಹೊರಹಾಕಿದೆ. ನಾಗಮಂಗಲ ತಾಲೂಕಿನ ಹೊಣಕೆರೆ ಹೋಬಳಿ ದೊಡ್ಡೇಗಟ್ಟಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನೂರ ನಲವತ್ತೊಂದು ಜನ ಷೇರುದಾರರಿದ್ದು, ದಿನನಿತ್ಯ ಸಾವಿರದ ಇನ್ನೂರಕ್ಕೂ ಹೆಚ್ಚು ಲೀಟರ್ ಹಾಲು ಸಂಗ್ರಹ ಆಗುತ್ತಿತ್ತು. ಆದರೆ ಡೈರಿಯ ಕಾರ್ಯದರ್ಶಿಯಿಂದ ಸಾಕಷ್ಟು ಭ್ರಷ್ಟಾಚಾರಗಳು ನಡೆಯುತ್ತಿದ್ದು, ಈ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕೆಂದು ಗ್ರಾಮಸ್ಥರು ಪದೇ ಪದೇ ಮನ್ಮುಲ್ ಒಕ್ಕೂಟಕ್ಕೆ ದೂರುಗಳನ್ನು ಸಲ್ಲಿಸುತ್ತಿದ್ದರು. ಈ ಸಂಬಂಧ ದಿನಾಂಕ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ದೊಡ್ಡಯಗಟ್ಟಿ ಗ್ರಾಮದ ಡೈರಿಗೆ ಭೇಟಿ ನೀಡಿದ ತನಿಖೆ ತಂಡವು ಸಮಗ್ರ ಲೆಕ್ಕ ಪರಿಶೋಧನೆಯ ಮೂಲಕ ಕಾರ್ಯದರ್ಶಿ ಗಿರೀಶ್ ಅವರ ಭ್ರಷ್ಟಾಚಾರವನ್ನು ಹೊರಹಾಕಿದೆ. ತನಿಖೆಯ ವೇಳೆ ಸಿಸಿಟಿವಿ ಆಫ್ ಮಾಡಿ ಹಾಲು ಕಳ್ಳತನ ಮಾಡಿರುವುದು, ಪಶು ಆಹಾರ ದಾಸ್ತಾನು ಹತ್ತು ಲಕ್ಷ ದುರುಪಯೋಗ, ರಾಸು ಅಭಿವೃದ್ಧಿ ನಿಧಿ ದುರ್ಬಳಕೆ, ರೈತರಿಗೆ ಹಾಲಿನ ದರದಲ್ಲಿ ಹಣ ನೀಡಲು ವ್ಯತ್ಯಾಸ. ಅಧಿಕಾರಿ ವರ್ಗ ತನಿಖೆಗೆ ಬಂದಾಗ ಸಂಘದ ಲೆಕ್ಕಾಚಾರದ ವೋಚರ್, ಹಾಜರಾತಿ ಪುಸ್ತಕ, ಸಂಬಳದ ಪುಸ್ತಕ, ಹಾಲಿನ ಸಾಗಾಣಿಕೆ ಪುಸ್ತಕ, ಬಿಎಂಸಿ ನಿರ್ವಹಣೆ ಬಿಲ್ಲುಗಳನ್ನು ಕಾರ್ಯದರ್ಶಿ ಗಿರೀಶ್ ಅವರು ತನಿಖೆ ತಂಡಕ್ಕೆ ನೀಡದೆ ಅನುಮಾನಾಸ್ಪದವಾಗಿ ಸತಾಯಿಸಿದ್ದಾರೆ. ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ತನಿಖೆ ಅಧಿಕಾರಿಗಳ ಹೇಳಿಕೆಯಂತೆ ಹತ್ತು ಲಕ್ಷಕ್ಕೂ ಹೆಚ್ಚು ಹಣ ದುರ್ಬಳಕೆಯಾಗಿದ್ದು, ಏಳು ದಿನದ ಒಳಗಾಗಿ ಡೈರಿಯ ಕಾರ್ಯಕಾರಿ ಮಂಡಳಿ ಉಳಿತಾಯ ಖಾತೆಗೆ ಜಮಾ ಮಾಡಿಸಬೇಕು ಮತ್ತು ಈ ಸಂಬಂಧ ಶಿಸ್ತು ಕ್ರಮ ಜರುಗಿಸಲು ಆದೇಶ ನೀಡಿದ್ದಾರೆ.
ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಸಂಕನಹಳ್ಳಿ ಹಾಗೂ ಹಂದೆನಹಳ್ಳಿ ದೇವನಹೊಸೂರು ಸುತ್ತಮುತ್ತ ರಾಜಕೀಯ ಮುಖಂಡರ ಅಕ್ರಮ ಕಲ್ಲು ಗಣಿಗಾರಿಕೆಗಳು ನಿರಂತರವಾಗಿ ನಡೆಯುತ್ತಿದ್ದರೂ ಜಿಲ್ಲಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕಾಟಾಚಾರಕ್ಕೆ ಭೇಟಿ ನೀಡಿ ಅಕ್ರಮ ಗಣಿಗಾರಿಕೆಗೆ ಬೆನ್ನೆಲುಬಾಗಿ ನಿಂತಿರುವಂತೆ ಕಾಣುತ್ತಿದೆ ಎಂದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಈಗಾಗಲೇ ಈ ವ್ಯಾಪ್ತಿಗಳಲ್ಲಿ ಹತ್ತಾರು ಕಲ್ಲು ಗಣಿಗಾರಿಕೆಗಳು ಅಕ್ರಮವಾಗಿ ನಡೆಯುತ್ತಿದ್ದು, ಗಣಿ ಅಧಿಕಾರಿಗಳ ಜಾಣ ಮೌನ ಸಾರ್ವಜನಿಕ ವಲಯದಲ್ಲಿ ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ. ಹಂದೇನಹಳ್ಳಿ ಗ್ರಾಮದ ರಾಜಕೀಯ ಮುಖಂಡರೊಬ್ಬರು ಸರ್ವೆ ನಂಬರ್ ನಲವತ್ತೈದರಲ್ಲಿ ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಅಕ್ರಮ ಕಲ್ಲು ಗಣಿಗಾರಿಕೆ ನಡೆಸುತ್ತಿದ್ದು, ಈ ಸಂಬಂಧ ಅಧಿಕಾರಿಗಳ ನಡೆಯನ್ನು ಖಂಡಿಸಿ ಇಂದು ಪಟ್ಟಣದ ತಾಲೂಕು ಆಡಳಿತ ಸೌಧಕ್ಕೆ ಹಂದೇನಹಳ್ಳಿ ಗ್ರಾಮದ ಹತ್ತಾರು ರೈತರು ಭೇಟಿ ನೀಡಿ ತಾಲೂಕು ದಂಡಾಧಿಕಾರಿ ಆದರ್ಶರವರಿಗೆ ಕಲ್ಲು ಗಣಿಗಾರಿಕೆಯಿಂದ ಆಗುತ್ತಿರುವ ಅನಾಹುತಗಳನ್ನು ತಪ್ಪಿಸಬೇಕೆಂದು ದೂರು ಅರ್ಜಿ ನೀಡಿದರು.
ಪ್ರೆಸೆಂಟ್ ರನ್ನಿಂಗ್ ಇದೆ. ಎಷ್ಟು ದೂರ ಇದೆ ಇದು ಊರಿಂದ? ಊರಿಂದ ಒಂದು ಒಂದೂವರೆ ಕಿಲೋಮೀಟರ್ ಇದೆ.
ಇದೇ ಸಂದರ್ಭದಲ್ಲಿ ರೈತರ ಜೊತೆಗೂಡಿ ಗ್ರಾಮದ ಮುಖಂಡರಾದ ರಾಜು ಮಾತನಾಡಿ, ನಮ್ಮ ಗ್ರಾಮದ ರಾಜಕೀಯ ಮುಖಂಡ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಅನುಮತಿ ಪಡೆಯದೆ ನಿರಂತರವಾಗಿ ಕಲ್ಲುಗಾಣಿಗಾರಿಕೆ ನಡೆಸಿಕೊಂಡು ಬರುತ್ತಿದ್ದಾರೆ. ಕಳೆದ ಎಂಟು ವರ್ಷಗಳಿಂದ ದೂರು ಅರ್ಜಿಗಳನ್ನು ನೀಡಿದರೂ ಯಾರೂ ಕೂಡ ಕ್ರಮ ಜರುಗಿಸುತ್ತಿಲ್ಲ. ಇದೇ ಕಲ್ಲು ಗಣಿಗಾರಿಕೆ ಜಾಗದಲ್ಲಿ ಕ್ರಷರ್ ಕೂಡ ಮಾಡಲು ಪೂರ್ವ ತಯಾರಿ ನಡೆಸಿದ್ದು ರೈತರು ಬೀದಿ ಪಾಲಾಗುವ ಸಂಭವವಿದೆ. ಏಕೆಂದರೆ ಈಗಾಗಲೇ ಗ್ರಾಮದ ರಸ್ತೆಯು ಹದಗೆಟ್ಟು ರೈತರ ತೆಂಗಿನ ಮರಗಳು, ಬೆಳೆಗಳು ಎಲ್ಲವೂ ಕೂಡ ನಾಶವಾಗುತ್ತಿದೆ. ದಿನನಿತ್ಯ ಕೊರೆಯಲ್ಲಿ ಹಾಕುವ ಸಿಡಿಮದ್ದಿನ ಶಬ್ದದಿಂದ ಜನತೆಗೆ ಗ್ರಾಮದಲ್ಲಿ ನೆಮ್ಮದಿಯಿಂದ ಇಲ್ಲದಂತಾಗಿದೆ. ಈ ತಕ್ಷಣದಿಂದಲೇ ಕಲ್ಲು ಗಣಿಗಾರಿಕೆಯನ್ನು ನಿಲ್ಲಿಸಿ ರೈತರಿಗೆ ಒಳ್ಳೆಯದು ಮಾಡಬೇಕು. ಇಲ್ಲವಾದರೆ ನ್ಯಾಯಾಲಯದಲ್ಲಿ ಮೊಕದ್ದಮೆ ದಾಖಲಿಸಿ ತಾಲೂಕು ಆಡಳಿತ ಸೌಧದ ಮುಂಭಾಗ ಧರಣಿ ನಡೆಸಲಾಗುತ್ತದೆ ಎಂದು ಎಚ್ಚರಿಸಿದರು.
ಗ್ರಾಮಸ್ಥರು ಇಲ್ಲಿ ತಾಲೂಕು ಆಫೀಸ್ಗೆ ಬಂದಿದ್ದೀವಿ.
ನಾವು ಅಂದೇನಹಳ್ಳಿಯವರು ಸರ್ವೆ ನಂಬರ್ ನಲವತ್ತೈದರಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇದ್ದಿದ್ದು, ಆ ಸರ್ವೆ ನಂಬರ್ನಲ್ಲಿ ಮಶಾಣಕ್ಕಾಗಿ ಕಾಯ್ದಿರಿಸಲ್ಪಟ್ಟಿದೆ ಆ ಜಾಗವನ್ನು. ಅದಾದ ನಂತರ ಇಲ್ಲಿ ಎರಡೂವರೆ ವರ್ಷದಿಂದ ನಮ್ಮೂರ ಮಾದೇವ ಆಗಿ ಕೆಲವರು ಇನ್ನೂ ವಿರೋಧಿಗಳು ಅಲ್ಲಿ ಬಂದು ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಆಮೇಲೆ ಅದಾದ ನಂತರ ಸಂಜೆ ಆ ಹೊತ್ತು ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಗೋಮಾಳ ಜಾಗ ಜೊತೆಗೆ ಮಶಾಣಕ್ಕಾಗಿ ಮೀಸಲ್ಪಟ್ಟಿದೆ ಅದು ಜಾಗ. ವ್ಯವಸಾಯಕ್ಕೆ ತೊಂದರೆ ಆಗ್ತಾ ಇದೆ. ಜೊತೆಗೆ ಆರು ಗಂಟೆ ಆದಮೇಲೆ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ತೆಂಗುಗಳು ಎಲ್ಲ ಫಲ ಇಲ್ಲ, ಬೋರಲ್ಲಿ ನೀರು ನಿಂತೋಗ್ತಾ ಇದೆ. ಈ ಪರಿಸ್ಥಿತಿ ಉಂಟಾಗಿದೆ ಅಲ್ಲಿ. ಆಮೇಲೆ ರಸ್ತೆ ಎಲ್ಲ ಪೂರ ಹದಗೆಟ್ಟಿದೆ. ನಮ್ಮ ಮಾರ್ಗ ಅಂದೇನಹಳ್ಳಿ ಟು ತಟ್ಟೆಕೆರೆ ಏನು ಹೋಗ್ತೀವಿ, ಆ ರಸ್ತೆ ಪೂರ ಹದಗೆಟ್ಟೋಗಿದೆ. ಯಾವುದೂ ಅವಕಾಶ ಏನೂ ಇಲ್ಲ ಜಾಗ ಅದು. ಇದೇ ಥರ ನಾವು ಕೊಟ್ಟೋಗಿದ್ವಿ, ಅರ್ಜಿ ಸಲ್ಲಿಸೋಗಿದ್ವಿ. ಇಲ್ಲಿ ಅವರು ಏನು ಅದನ್ನು ಕ್ರಮ ತಗೊಂಡಿಲ್ಲ, ಇಲ್ಲಿ ಅವರು ಕ್ರಮ ತಗೊಂಡಿಲ್ಲ. ಅದಕ್ಕೆ ತಿರ್ಗಿ ಈಗ ಇನ್ನೊಂದ್ಸರಿ ಬಂದು ಎಲ್ಲನೂ ಅರ್ಜಿನ ಸಲ್ಲಿಸ್ತಾ ಇದೀವಿ ನಾವು. ಈಗ ಮತ್ತೆ ಕಲ್ಲು ಗಣಿಗಾರಿಕೆ ನಡೆಸ್ತಾ ಇದ್ದಾರೆ, ಇಲ್ಲ ಅಂತ ಅಲ್ಲ. ಈಗ ಅದ್ರ ಜೊತೆಗೆ ಹೊಸದಾಗಿ ಏನೋ ಇವಾಗ ಕ್ರಷರ್ ಮಾಡಬೇಕು ಅಂತ ಹೊರಟಿದ್ದಾರೆ. ಹೊಸ ಹೊಸದಾಗಿ ಕ್ರಷರ್ ಮಾಡಬೇಕು ಅಂತ ಹೊರಟಿದ್ದಾರೆ. ಈಗ ಕ್ರಷರ್ ಮಾಡಿದ್ರೆ ಅಲ್ಲಿ ಗ್ರಾಮಸ್ಥರಲ್ಲಿ ಉಂಟಾಗೋದು ಪರಿಸ್ಥಿತಿಗಳು, ಆರೋಗ್ಯ ಹದಗೆಡ್ತದೆ, ಆಮೇಲೆ ಇರೋ ತೋಟ ಎಲ್ಲ ಹದಗೆಡ್ತವೆ. ಈ ಥರ ಮಾಹಿತಿಗಳು ಸಿಗ್ತಾ ಇದ್ದಾವೆ ಸರ್. ತಹಸೀಲ್ದಾರು ಇವಾಗ ಅರ್ಜಿ ಕೊಟ್ಟು ಬಂದಿದ್ದೀವಿ, ಪರಿಶೀಲನೆ ಮಾಡಿ ನಾನು ಮುಂದಿನ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ದಾರೆ ಸರ್. ಇವಾಗ ಅನುಮತಿ ಇಲ್ಲ ಸರ್, ಅನುಮತಿ ಇಲ್ಲ. ಇದು ಅಕ್ರಮ ಕಲ್ಲು ಗಣಿಗಾರಿಕೆ ಮಾಡ್ತಾ ಇರೋದ್ರಿಂದ ಇದನ್ನು ಸಹ ಈಗ ಇಮಿಡಿಯೇಟ್ ಆಗಿ ನಿಲ್ಲಿಸ್ಬೇಕು. ಅದನ್ನು ಯಾವುದೇ ಕಾರಣಕ್ಕೂ ಯಾವುದೇ ಪರವಾನಗಿಯನ್ನು ಕೊಡಬಾರ್ದು ಮುಂದೊಂದು. ರಾಜು ಅಂತ ಸರ್.
ವಿಜ್ಞಾನವು ಹಲವಾರು ವರ್ಷಗಳಿಂದಲೂ ಮನುಷ್ಯನ ಜೀವನದಲ್ಲೇ ಬೆರೆತು ಹೋಗಿದ್ದು ಅಗಾಧ ಪರಿಣಾಮವಾಗಿದೆ ಎಂದು ಆರ್ಕೆ ಸಮೂಹ ಶಿಕ್ಷಣ ಸಂಸ್ಥೆ ಸಿಇಒ ಕೀರ್ತನಾ ಬಿ ರಾಮಕೃಷ್ಣ ತಿಳಿಸಿದರು. ತಾಲೂಕಿನ ಕೆಹೊನ್ನಲಗೆರೆಯ ಆರ್ಕೆ ಶಿಕ್ಷಣ ಸಂಸ್ಥೆ ವತಿಯಿಂದ ರಾಷ್ಟ್ರೀಯ ವಿಜ್ಞಾನ ದಿನದ ಅಂಗವಾಗಿ ಎರಡು ದಿನಗಳ ಕಾಲ ಆಯೋಜಿಸಿದ್ದ ವಿಜ್ಞಾನ ವಸ್ತು ಪ್ರದರ್ಶನದ ಸಮಾರೋಪ ಕಾರ್ಯಕ್ರಮದಲ್ಲಿ ಉತ್ತಮ ವಿಜ್ಞಾನ ಮಾದರಿ ಮಾಡಿದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿ ಅವರು ಮಾತನಾಡಿದರು. ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು ವ್ಯವಸ್ಥಿತ ಮಾರ್ಗವನ್ನು ವಿಜ್ಞಾನ ಕಲ್ಪಿಸಿದೆ. ಔಷಧ ಮತ್ತು ತಂತ್ರಜ್ಞಾನದಂತಹ ಕ್ಷೇತ್ರಗಳಲ್ಲಿ ನಾವೀನ್ಯತೆಯನ್ನು ಪ್ರೇರೇಪಿಸಿದೆ. ಮಾನವನ ದೈನಂದಿನ ಜೀವನ ಸುಧಾರಿಸಿ ಸಮಸ್ಯೆಗಳನ್ನು ಪರಿಹರಿಸಿದೆ ಎಂದರು. ವಿಮರ್ಶಾತ್ಮಕ ಚಿಂತನೆ ಮಾಡುವ ಮತ್ತು ಸಮಸ್ಯೆ ಪರಿಹರಿಸುವ ಕೌಶಲಗಳನ್ನು ಅಭಿವೃದ್ಧಿಪಡಿಸಿದೆ. ಆರ್ಥಿಕ ಪ್ರಗತಿಗೆ ಕೊಡುಗೆ ನೀಡಿ ಆರೋಗ್ಯದಿಂದ ಪರಿಸರ ಸಂರಕ್ಷಣೆಯವರೆಗಿನ ವಿಷಯಗಳ ಬಗ್ಗೆ ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಮಾಜಕ್ಕೆ ವಿಜ್ಞಾನ ಸಹಾಯ ಮಾಡಿದೆ ಎಂದರು. ಆರ್ಕೆ ಶೈಕ್ಷಣಿಕ ಸಲಹಾ ಸಮಿತಿ ಅಧ್ಯಕ್ಷ ಲೇಖಕ ಡಾಕ್ಟರ್ ಎಸ್ ತುಕಾರಾಂ ಅವರು ಮಾತನಾಡಿ, ವಿಜ್ಞಾನವು ವಿದ್ಯುತ್, ಕಂಪ್ಯೂಟರ್ಗಳು ಮತ್ತು ಸಂವಹನ ಸಾಧನಗಳಂತಹ ಆವಿಷ್ಕಾರಗಳಿಗೆ ಅಡಿಪಾಯವಾಗಿದೆ. ಇದು ಜೀವನವನ್ನು ಸುಲಭ ಮತ್ತು ಹೆಚ್ಚು ಪರಿಣಾಮಕಾರಿಯಾಗುತ್ತದೆ. ಸುಧಾರಿತ ಕೃಷಿ ತಂತ್ರಗಳು, ರಸಗೊಬ್ಬರಗಳು ಮತ್ತು ಹವಾಮಾನ ಸ್ಥಿತಿಸ್ಥಾಪಕ ಬೆಳೆಗಳ ಮೂಲಕ ಉತ್ತಮ ಬೆಳೆ ಇಳುವರಿಗೆ ಕಾರಣವಾಗಿವೆ. ಇದು ಬೆಳೆಯುತ್ತಿರುವ ಜಾಗತಿಕ ಜನಸಂಖ್ಯೆಗೆ ಉಪಕಾರಿಯಾಗಿದೆ ಎಂದರು.
ಯಾಕೆ ಮಾಡ್ತಾ ಇದ್ದೀವಿ ಅನ್ನೋದನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು. ಈಗ ಇಲ್ಲಿ ಇಲ್ಲೇ ನೋಡಿ, ಈಗ ಇದು ಉದ್ಘಾಟನೆ ಮಾಡುವಾಗ ಸಾಮಾನ್ಯ ಏನ್ ಮಾಡ್ತಾರೆ ಹೇಳಿ? ದೀಪ ಹಚ್ಚಿ ಉದ್ಘಾಟನೆ ಮಾಡ್ತಾರೆ.
ಇವತ್ತು ಇದ್ರದ್ದೇನೋ ಸ್ಪೆಷಲ್ ಆಗಿ ಉದ್ಘಾಟನೆ ಮಾಡಿದ್ರು, ಯಾಕೆ ಅನ್ನೋದಕ್ಕೂ ಅರ್ಥ ಇದೆ. ಬೇರೆ ಎಲ್ಲರೂ ಫೋಟೋ, ರಾಮಣ್ಣವ್ರ ಫೋಟೋ ಇಟ್ಟಿದ್ದಾರೆ, ಅದಕ್ಕೂ ವಿಶೇಷವಾದ ಅರ್ಥ ಇದೆ. ಏನೇ ಮಾಡಿದ್ರು ಯಾಕೆ ಮಾಡ್ತಾ ಇದ್ದೀವಿ ಅನ್ನೋದು ಫಸ್ಟು ನಾವು ಮನವರಿಕೆ ಆಗ್ಬೇಕು. ಅದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನಾವೇನಾದ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಏನಾಗುತ್ತೆ ಅಂದ್ರೆ ಅದು ಅನರ್ಥ ಆಗ್ಬಿಡುತ್ತೆ. ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಿ, ಸೋಷಿಯಲ್ ಮೀಡಿಯಾದಲ್ಲಿ ಇಬ್ರು ಸ್ಟ್ರೀಟ್ ವರ್ಕರ್ಸ್, ಬೀದಿ ಬದಿ ಕೆಲಸ ಮಾಡೋರು, ಏನ್ ಮಾಡ್ತಾರೆ, ಒಬ್ಬ ಗುಂಡಿ ತೋಡ್ತಾವನೆ, ಇನ್ನೊಬ್ಬ ಗುಂಡಿ ಮುಚ್ತಾವನೆ. ಒಬ್ಬ ಗುಂಡಿ ತೋಡ್ಕೊ ಹೋಯ್ತಾವನೆ, ಇನ್ನೊಬ್ಬ ಗುಂಡಿ ಮುಚ್ತಾವನೆ. ನೋಡಿದವ್ರಿಗೆ ಏನಿದು ಒಂದು ಹುಚ್ಚು ಕೆಲಸ ಅನ್ಸುತ್ತೆ ಅಲ್ವಾ? ಹಂಗ್ ಮಾಡ್ಕೊ ಹೋಯ್ತಾ ಇರ್ಬೇಕಾದ್ರೆ ಒಬ್ಬರು ಕರೀತಾರೆ, ಹೋಗ್ಬಿಟ್ಟು ಅಯ್ಯೋ ಏನ್ ಮಾಡ್ತಾ ಇರೋದು, ಗುಂಡಿಗೆ ಬೀಜ ಬಿತ್ತವನು, ನಾನು ಮಣ್ಣು ಮುಚ್ಚೋನು. ಇವತ್ತು ಗುಂಡಿಗೆ ಬೀಜ ಬಿತ್ತವನು ಬಂದಿರ್ಲಿಲ್ಲ, ಹಂಗಾಗಿ ಅವ್ನು ಗುಂಡಿ ತೋಡ್ತವನೆ, ನಾನು ಗುಂಡಿ ಮುಚ್ತವನೆ. ಅಂದ್ರೆ ಅವ್ರು ನಾವ್ ಯಾಕೆ ಈ ಕೆಲಸ ಮಾಡ್ತಾವಿ ಅನ್ನೋದೇನಾದ್ರು ಗೊತ್ತಿದ್ದಿದ್ರೆ ಈ ತರ ಅನರ್ಥ ಆಯ್ತಿತ್ತಾ? ಮಣ್ಣು ಮುಚ್ಚೋನ್ಗೆ ಒಂದ್ ಬೀಜ ಬಿತ್ಬಿಟ್ಟು ಮಣ್ಣು ಮುಚ್ಚೋದೇನು ಕಷ್ಟ ಆಗ್ತಿರ್ಲಿಲ್ಲ. ಅಂದ್ರೆ ನೀವು ಅಷ್ಟೇ ಏನೇ ಮಾಡ್ಬೇಕಾದ್ರೂ ನಾನು ಯಾಕೆ ಇದನ್ನ ಮಾಡ್ತಾ ಇದ್ದೀನಿ ಅನ್ನೋದನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು. ಸರ್ ಸಿ ವಿ ರಾಮನ್ ಅವರ ಫೋಟೋ ಇಡಬೇಕಾದ್ರೆ ಬಹಳ ಮುಖ್ಯವಾದ ಕಾರಣ, ಏಷ್ಯಾ ಕಾಂಟಿನೆಂಟಲ್ಲೇ ಪ್ರಥಮವಾಗಿ ನೊಬೆಲ್ ಪಾರಿತೋಷಿಕ ವಿಜ್ಞಾನ ಕ್ಷೇತ್ರದಲ್ಲಿ ಬಂದಿದ್ದು ಇವರಿಗೆ. ಹಾಗಾಗಿ ಅವ್ರನ್ನ ನೆನಪು ಮಾಡ್ಕೊಳ್ಳಿಕ್ಕೋಸ್ಕರ ಇಟ್ಟಿದ್ದಾರೆ. ತುಂಬಾ ಒಳ್ಳೆ ತಾತ್ವಿಕವಾದಂತಹ ಸಂದರ್ಭ. ಮಕ್ಕಳ, ಭಾರತದ ಕೊಡುಗೆ ವಿಜ್ಞಾನ ಕ್ಷೇತ್ರದಲ್ಲಿ ತುಂಬಾ ಅಪಾರವಾದದ್ದು. ಯಾವಾಗ ಗೊತ್ತಾ? ಸಾವಿರ ವರ್ಷಗಳ ಹಿಂದೆ. ಹೆಂಗೆ ಇಡೀ ಪ್ರಪಂಚದಲ್ಲೇ ಪ್ರಪ್ರಥಮವಾದಂತಹ ಉತ್ಕೃಷ್ಟವಾದಂತಹ ವಿಶ್ವವಿದ್ಯಾನಿಲಯಗಳು ಪ್ರಾರಂಭ ಆಗಿದ್ದು ನಳಂದ ಮತ್ತೆ ತಕ್ಷಶಿಲಾ ಇಂಡಿಯಾದಲ್ಲಿ. ಏನ್ ನಾವು ಬುದ್ಧಿವಂತರ ಆಟ ಅಂತ ಏನ್ ಕರಿತೀವಿ, ಚೆಸ್, ಅದನ್ನ ಪ್ರಾರಂಭ ಮಾಡಿದಂಥ ದೇಶ ಇಂಡಿಯಾ. ಗಣಿತಕ್ಕೆ ಸೊನ್ನೆ ಅಂತ ಏನ್ ಬರಿತೀವಿ ನಾವು, ಅದನ್ನ ಕೊಡುಗೆಯಾಗಿ ಕೊಟ್ಟಂತ ದೇಶ ಭಾರತ. ಮೆಡಿಕಲ್ ಫೀಲ್ಡ್ ಅಲ್ಲಿ ಬಂದ್ರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಚರಕ, ಸುಶ್ರುತ ಇವರ ಕೊಡುಗೆ ಅಪಾರ. ಆಸ್ಟ್ರಾನಮಿಗೆ ಬಂದ್ರೆ ಬಾಹ್ಯಾಕಾಶ, ಅದಕ್ಕೆ ಬಂದ್ರೆ ಸೂರ್ಯನ ಬಗ್ಗೆ ಪ್ರಪ್ರಥಮವಾದಂಥ ಮಾಹಿತಿ ಕೊಟ್ಟಂತವನು ಭಾಸ್ಕರ. ಇದೆಲ್ಲ ಯಾವಾಗ ಹೇಳ್ತಾ ಇರೋದು ಹೇಳಿ? ಸಾವಿರ ವರ್ಷಗಳ ಹಿಂದೆ. ಅವತ್ತು ವಿಜ್ಞಾನ ಮತ್ತೆ ತಂತ್ರಜ್ಞಾನ ನಮ್ಮ ಭಾರತದಲ್ಲಿ ಉತ್ಕೃಷ್ಟವಾಗಿ ಬೆಳೆದಿತ್ತು. ಇವತ್ತಿನ ಸ್ಥಿತಿ ಯೋಚನೆ ಮಾಡೋಣ. ಇವತ್ತು ಕೇವಲ ಒಂದು ಕೋಟಿಗೂ ಕಡಿಮೆ ಇರುವಂತಹ ತೊಂಬತ್ತೇಳು ಪಾಯಿಂಟ್ ಆರು.
ಆಡಳಿತಾಧಿಕಾರಿ ಎಂಎಸ್ ಮರಿಸ್ವಾಮಿಗೌಡ, ಶಿವಣ್ಣಗೌಡ, ಮುಖ್ಯಸ್ಥರುಗಳಾದ doctor M C Satish Babu, M N Ramesh, Anasuya, Prabhavati, ಅನಿರೀಕ್ಷಿತ ಶಿಕ್ಷಕರಾದ ಆನಂದ್, ಶೀಲಾ, ಕುಸುಮಾ ಸೇರಿದಂತೆ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.